ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ village accountant ಹುದ್ದೆಗಳಿಗೆ ಎಷ್ಟು ಜನ ಕಾಯ್ತಾ ಇದ್ರಿ, ಯಾವಾಗ ಅರ್ಜಿಗಳನ್ನು ಬಿಡ್ತಾರೆ, ಯಾವಾಗ ಲಿಂಕ್ ಬಿಡ್ತಾರೆ, ಯಾವಾಗ ಅಪ್ಲಿಕೇಶನ್ ಹಾಕಬೇಕು ಅಂತ. ಸೊ ಇವಾಗ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆಲ್ರೆಡಿ ಲಿಂಕನ್ನು ಬಿಟ್ಟಾಗಿದ್ದಾರೆ. ಈಗ ಕೇವಲ ಅರ್ಜಿಗಳನ್ನು ಹಾಕೋದು ಮಾತ್ರ. ಸೊ ಏನಿಲ್ಲ, ಜಸ್ಟ್ ಕ್ರೋಮ್ ಬ್ರೌಸರ್ಗೆ ಹೋಗಿ ಯಾವ ರೀತಿ ಓಪನ್ ಮಾಡಬೇಕಂದ್ರೆ ಕ್ರೋಮ್ ಬ್ರೌಸರ್ಗೆ ಹೋಗಿ KEA ಅಂತ ಟೈಪ್ ಮಾಡಿ. KEA ಅಂತ ಈ ರೀತಿ ನೀವು ಟೈಪ್ ಮಾಡಿ ಸರ್ಚ್ ಕೊಡಿ. ಸೊ ನೀವು KEA ಅಂತ ಟೈಪ್ ಮಾಡಿಬಿಟ್ಟು ನೀವು ಸರ್ಚ್ ಕೊಟ್ಟ ತಕ್ಷಣವೇ ಓಪನ್ ಆಗುತ್ತೆ ಇಂಟರ್ಫೇಸು. ಅದು ಯಾವ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ ಅಂದರೆ ಈ ರೀತಿ ಓಪನ್ ಆಗುತ್ತೆ. ಕೆಳಗಡೆ ಇಲ್ಲಿ ಗ್ರಾಮಾಡಳಿತಾಧಿಕಾರಿ ನೇಮಕಾತಿ ಅಂತ ಕಾಣಿಸುತ್ತೆ, ಬಟ್ ಅದನ್ನು ಬೇಡ, ಮೇಲ್ಗಡೆ ಇರೋ KEA ಅದು ಇದಕ್ಕೆ ಅದಕ್ಕೆ ಸರ್ಚ್ ಮಾಡಿ. ಆಮೇಲೆ ಇಲ್ಲಿ ನೇಮಕಾತಿ ಕಾಣಿಸ್ತಿದೆ ಅಲ್ವಾ? ಸೊ ಈ ನೇಮಕಾತಿ ಮೇಲೆ ಕ್ಲಿಕ್ ಮಾಡಿ. ಮೂರನೇ ಕಾಣಿಸುತ್ತೆ ನೋಡಿ ಗ್ರಾಮಾಡಳಿತಾಧಿಕಾರಿ, ಅದಕ್ಕೆ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ನಿಮಗೆ ಕಾಣಿಸುತ್ತೆ ನೋಡಿ village accountant ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಲಿಂಕ್ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ಬರುತ್ತೆ ನಿಮಗೆ ಕಂದಾಯ ಇಲಾಖೆಗೆ ಅರ್ಜಿ ಸಲ್ಲಿಸಿ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮ್ದೆಲ್ಲ ಡೀಟೇಲ್ಸ್ ಏನೇನು ಕೇಳುತ್ತೆ ಎಲ್ಲ ಫಿಲಪ್ ಮಾಡ್ಕೊಳ್ಳಿ. ಫಿಲಪ್ ಮಾಡಾದ್ಮೇಲೆ ಪ್ರಿವ್ಯೂ ಕೊಡಬೇಕಾಗತ್ತೆ. ಸೊ ಫಿಲಪ್ ಮಾಡಾದ್ಮೇಲೆ ಲಾಸ್ಟಿಗೆ ಕಾಣಿಸುತ್ತೆ, ನೀವು ಪ್ರಿವ್ಯೂ ಕೊಟ್ಟ ತಕ್ಷಣ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಅದು ಆ ಮೆಸೇಜ್ನ ತೊಗೊಂಡ್ಬಿಟ್ಟು ನೀವು ಬ್ಯಾಕ್ ಬಂದು ಮತ್ತೆ ಫೋಟೋ ಗೀಟೋ ಎಲ್ಲ ಅಪ್ಲೋಡ್ ಮಾಡಬೇಕಾಗತ್ತೆ. ಪೇಮೆಂಟ್ ರಿಸಿಪ್ಟ್ ಎಲ್ಲ ತೆಗಿಬೇಕಾಗತ್ತೆ. ಪೇಮೆಂಟ್ ರಿಸಿಪ್ಟ್ ಎಲ್ಲ ತೆಗೆದ್ಮೇಲೆ ಅದನ್ನು ಪೋಸ್ಟ್ ಆಫೀಸ್ಗೆ ಹೋಗಿ ಪೇ ಮಾಡಿ ಬಂದು ಆದಮೇಲೆ ಮತ್ತೆ ನಿಮಗೆ ಪ್ರಿಂಟ್ ಸಿಗುತ್ತೆ ಒಂದು 5-6 ದಿನ ಬಿಟ್ಟು. ಸೊ ಈ ಮಾಹಿತಿ ಇಷ್ಟ ಆದವರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye.